ನಮಸ್ಕಾರ ಎಲ್ರಿಗೂ, welcome back to my channel. ನಮ್ಮ ಹೆಣ್ಮಕ್ಳಿಗೆ ಸೀರೆ ಉಡೋದು ಅಂದರೆ ತುಂಬಾ ಆಸೆ ಅಲ್ವಾ? ಆದರೆ ಸೀರೆ ಉಟ್ಕೋಬೇಕಾದ್ರೆ ತುಂಬಾ ಕಷ್ಟ ಬೀಳ್ತೀವಿ. ಅದು ಅಭ್ಯಾಸ ಇರೋರ್ಗಾದರೆ ಅದೇನು ಕಷ್ಟ ಅನಿಸಲ್ಲ, ಬಟ್ ಹೊಸ್ದಾಗಿ ಉಟ್ಕೋಬೇಕಾದ್ರೆ, ಅಪರೂಪಕ್ಕೆ ಉಟ್ಕೊಳ್ಳೋರ್ಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಮೊದಲೇ ಈ ರೀತಿ ಫೋಲ್ಡಿಂಗ್ನ ಮಾಡಿ ಇಟ್ಕೊಂಡ್ರೆ 5 ನಿಮಿಷದಲ್ಲಿ ನಾವು ಸೀರೆಗಳನ್ನ ಉಟ್ಕೋಬೋದು. ಮೊದಲಿಗೆ ನಾನಿಲ್ಲಿ ಸೆರಗಿನ ಭಾಗನ ನೆರಿಗೆ ಇಟ್ಕೋತಾ ಇದ್ದೀನಿ. ಮೊದಲನೇ ನೆರಿಗೆ ಬರುತ್ತಲ್ಲ, ಅದನ್ನು ಸ್ವಲ್ಪ ಅಗಲ ಇಟ್ಕೋಬೇಕು. ನಿಮಗೆ ಎಷ್ಟಗಲ ಬೇಕೋ ಅಷ್ಟಗಲ ನಾವು ಫಸ್ಟು ಅರೇಂಜ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೆರಿಗೆ ಬರುತ್ತೆ ನೋಡಿ, ಅದನ್ನೆಲ್ಲ ಚಿಕ್ಕದಾಗಿ ಅಂದರೆ 1.5 ಇಂಚು ಬಿಟ್ಟು ಆಮೇಲೆ ನೆರಿಗೆಗಳನ್ನ ಇಟ್ಕೊಂಡು ಹೋಗಬೇಕು. ಅಂದರೆ ಮೊದಲನೇ ನೆರಿಗೆಗಿಂತ ಎರಡನೇ ನೆರಿಗೆ ಅದಕ್ಕಿಂತ 1 ಇಂಚಷ್ಟು ಚಿಕ್ಕದಾಗಿ ಇಟ್ಕೊತಾ ಹೋಗಬೇಕು. ಅದಿಷ್ಟನ್ನು ನೆರಿಗೆ ಮಾಡಿಕೊಂಡು ನೀಟಾಗಿ ನಾವು ಒಂದ್ರ ಪಕ್ಕ ಒಂದ್ರ ಪಕ್ಕ ನೀಟಾಗಿ ಅರೇಂಜ್ ಮಾಡಿಕೊಂಡು ಒಂದು ಪಿನ್ ಮಾಡಿಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ಯಾವುದಾದ್ರೂ ಫಂಕ್ಷನ್ಗಳಾಗಿರ್ಬೋದು ಅಥವಾ ಈ ರೀತಿ ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ನಾವು ಸೀರೆ ಉಟ್ಕೋಬೇಕಾದ್ರೆ ತುಂಬ ಹೊತ್ತು ನಮಗೆ ನೆರಿಗೆಗಾಗಲಿ ಅಥವಾ ಸ್ಯಾರಿಗೆ ಸೆರಗಿಗಾಗಲಿ ತುಂಬಾ ಟೈಮ್ ಇಟ್ಕೊಳ್ಳುತ್ತೆ. ಅದಕ್ಕೆ ಮುಂಚೆನೇ ನಾವು ಈ ರೀತಿ ಸೆರಗನ್ನು ಮತ್ತು ನೆರಿಗೆನ ಮಾಡಿ ಇಟ್ಕೊಂಡ್ಬಿಟ್ರೆ ಪಟ ಪಟ ಅಂತ ಸೀರೆಗಳನ್ನ ಉಟ್ಕೊಂಡು ರೆಡಿ ಆಗಿಬಿಡ್ಬೋದು. ನೋಡಿ, ಈ ರೀತಿ ನಾವು ಪಿನ್ ಮಾಡ್ಕೊಂಡ್ಮೇಲೆ ಯಾವುದಾದ್ರೂ ವೆಯ್ಟಾಗಿರುವಂಥ ವಸ್ತುನ ಸ್ಯಾರಿ ಮೇಲೆ ಇಟ್ಕೊಂಡು ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಾಗೆ ಒಂದ್ರ ಪಕ್ಕದಲ್ಲಿ ಒಂದು ನೀಟಾಗಿ ಸೆರಗನ್ನು ಅರೇಂಜ್ ಮಾಡ್ಕೋತಾ ಬರಬೇಕು. ಬೇರೆ silk saree, raw silk sarees ಎಲ್ಲ ಆದರೆ ನೀವು ಐರನ್ ಮಾಡಿಕೊಂಡ್ರೆ ಇನ್ನೂ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಹೀಗೆ ಒಂದ್ರ ಪಕ್ಕ ಒಂದ್ರ ಪಕ್ಕ ನೀಟಾಗಿ ಜೋಡಿಸ್ಕೊಂಡು ಅಲ್ಲೊಂದು ಪಿನ್ ಮಾಡ್ಕೋತಾ ಇದ್ದೀನಿ ಈಗ. ಹೀಗೆ ನಮಗೆ ಎಷ್ಟುದ್ದ ಸೆರಗು ಬೇಕೋ ಅಷ್ಟುದ್ದ ನೀಟಾಗಿ ಅರೇಂಜ್ ಮಾಡಿಕೊಂಡು ಪಿನ್ನ ಮಾಡ್ಕೊಂಡು ಸೆಕ್ಯೂರ್ ಮಾಡಿ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಸೆರಗನ್ನು ರೆಡಿ ಮಾಡ್ಕೊಬೇಕು. ಫಸ್ಟು ನನ್ನ ಸೀರೆ ಉಟ್ಕೊಂಡಾದಮೇಲೆ ಆ ಪಿನ್ಗಳನ್ನೆಲ್ಲ ತೆಗೆದುಬಿಡಿ, ಹಾಗೆ ಇದ್ದರೆ ಚೆನ್ನಾಗಿ ಕಾಣೋದಿಲ್ಲ. ಸೀರೆ ಉಟ್ಟಾದಮೇಲೆ ನೀವು ಒಂದು ಪಿನ್ ಮಾತ್ರ ಹಾಕಿ ಇನ್ನೆಲ್ಲ ಪಿನ್ನೂ ರಿಮೂವ್ ಮಾಡಿಬಿಡಿ.
ಈ ರೀತಿ ನಮ್ಗೆ ಸೆರಗು ಭಾಗ ಎಷ್ಟು ಬೇಕೋ ಅಷ್ಟು ಪಿನ್ ಮಾಡಿದ್ಮೇಲೆ ಈಗ ನೆರಿಗೆನ ಇಟ್ಕೊಳ್ಳೋಣ. ನಿಮಗೆ ಸುತ್ತಳತೆ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಆಮೇಲೆ ನೆರಿಗೆನ ಇಟ್ಕೊಳ್ಳಿ. ಇದು ಅಷ್ಟೇ, ಮೊದಲನೇ ನೆರಿಗೆ ಸ್ವಲ್ಪ ದೊಡ್ಡದಾಗಿ ಇಟ್ಕೊಳ್ಳಿ, ಎರಡನೇ ನೆರಿಗೆಯಿಂದ ಸ್ವಲ್ಪ ಚಿಕ್ಕದಾಗಿ ಇಟ್ಕೊಂಬನ್ನಿ. ಆಗ ನಮಗೆ ಸೈಡಲ್ಲಿ ರಿಂಕಲ್ಸ್ ಬೀಳೋದಿಲ್ಲ. ಆ್ಯಕ್ಚುಲಿ ಇವತ್ತು ನನಗೆ ವೀಡಿಯೋ ಮಾಡೋ ಐಡಿಯಾನೇ ಇರಲಿಲ್ಲ. ನಾಳೆ ಹಬ್ಬ ಇರೋದ್ರಿಂದ ತುಂಬಾ ಕೆಲಸ ಇತ್ತು. ಸರಿ, ನನ್ನ ಸೀರೆನ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೆ. ಸೊ ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು ಅನ್ನೋದಕ್ಕೋಸ್ಕರ ಆವಾಗ ಫ್ಲ್ಯಾಶಾಗಿ ಚೆಕ್ ಅಂತ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ನೋಡಿ, ಈ ಥರ ಅದನ್ನು ಕಾಲು ಕಾಲು ಇಂಚಷ್ಟು ಗ್ಯಾಪ್ನ ಬಿಟ್ಟು ನೀಟಾಗಿ ಅರೇಂಜ್ ಮಾಡಿಕೊಂಡು ಒಂದು ಪಿನ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಮೇಲೆ ಇಟ್ಕೊಂಡ್ರೆ ನಿಮ್ಗೆ ಇನ್ನೂ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಕ್ಕೆ, ನೆರಿಗೆನೆಲ್ಲ ಅರೇಂಜ್ ಮಾಡ್ಕೊಳ್ಳೋಕ್ಕೆ ತುಂಬಾ ಸುಲಭ ಆಗುತ್ತೆ. ಯಾವತ್ತೂ ಅಷ್ಟೇ, ನಾವು ಹಬ್ಬಗಳಿಗೆ ಉಡುವ ಸೀರೆಗಳನ್ನ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋಗುವಾಗ ಉಡೋ ಸೀರೆಗಳನ್ನ ಆಗಿರ್ಬೋದು, ಮಂಚದ ಮೇಲೆ ಇಟ್ಟು ಐರನ್ ಮಾಡೋದಾಗಲಿ ಅಥವಾ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದಾಗಲಿ ಮಾಡಬೇಡಿ. ನಾವು ಎಷ್ಟೇ ಮಡಿಯಿಂದ ಇದ್ದರೂ ಮಂಚದ ಮೇಲೆ ಹಾಕಿದ್ಮೇಲೆ ಅದು ಮೈಲಿಗೆ ಆಗಿದೆ ಅಂತಲೇ ಲೆಕ್ಕ ಬರುತ್ತೆ. ಆದ್ದರಿಂದ ಯಾರೂ ಮಂಚದ ಮೇಲೆ ಹಾಕ್ಕೊಂಡು ಸೀರೆಗಳನ್ನ ಐರನ್ ಮಾಡೋದಾಗಲಿ ಅಥವಾ ಈ ರೀತಿ ಫೋಲ್ಡಿಂಗ್ ಮಾಡೋದಾಗಲಿ ಮಾಡಬೇಡಿ. ಬೇರೆ ಫಂಕ್ಷನ್ಗೆಲ್ಲ ಆದರೆ ಓಕೆ, ಬಟ್ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಆಗಲಿ ಅಥವಾ ಹಬ್ಬಗಳಲ್ಲೇ ಆಗಲಿ ಮಂಚದ ಮೇಲೆ ಸೀರೆಗಳನ್ನ ಇಡಬೇಡಿ. ಈ ರೀತಿ ಟೇಬಲ್ ಮೇಲೆ ಹಾಕ್ಕೊಂಡು ನೀಟಾಗಿ ನಾವು ಕೆಳಗಿನ ಭಾಗ ಸಹ ಅದೇ ಥರ ನೀಟಾಗಿ ಅರೇಂಜ್ ಮಾಡಿಕೊಂಡು ಒಂದು ಕ್ಲಿಪ್ಪನ್ನು ಹಾಕಿಟ್ಕೊಳ್ಳಿ. ಪಿನ್ ಹಾಕೋರಾದರೆ ಪಿನ್ ಹಾಕ್ಕೋಬೋದು. ನಾನಿಲ್ಲಿ ಕ್ಲಿಪ್ಸ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಅದು ಸೇಮ್ ಮೇಲೆ ಹೇಗೆ ಕಾಲು ಕಾಲು ಇಂಚನ್ನು ಬಿಟ್ಟು ಅರೇಂಜ್ ಮಾಡ್ಕೊಂಡಿದ್ವೋ ನಾವು ಕೆಳಗೂ ಸಹ ಅದೇ ರೀತಿ ಅರೇಂಜ್ ಮಾಡಿಕೊಂಡು ಒಂದು ಕ್ಲಿಪ್ಸ್ನ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಬೇಕು. ಆಮೇಲೆ ಈ ರೀತಿ ಟೈಟಾಗಿ ಎಳೆದ್ರೆ ನಮ್ಗೆ ಆ ನೆರಿಗೆ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಅದೇ ರೀತಿ ಮಧ್ಯಭಾಗದಲ್ಲೂ ಅಷ್ಟೇ ನೀಟಾಗಿ ಅರೇಂಜ್ ಮಾಡಿಕೊಂಡು ಅಲ್ಲೂ ಒಂದು ಕ್ಲಿಪ್ಸ್ನ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ.
ಈ ಕ್ಲಿಪ್ಸ್ನ ನಾವು ಸೀರೆ ಉಡಬೇಕಾದ್ರೆ ಎರಡನ್ನೂ ತೆಗೆದುಬಿಡಬೇಕು, ಇಲ್ಲಾಂದರೆ ಸೀರೆ ಕಂಫರ್ಟಬಲಾಗಿ ಉಟ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಸೀರೆ ಉಟ್ಕೋಬೇಕಾದ್ರೆ ಆ ಮಧ್ಯದಲ್ಲಿ ಹಾಕಿರೋ ಕ್ಲಿಪ್ಪು ಮತ್ತು ಕೆಳಗಡೆ ಹಾಕಿರೋ ಕ್ಲಿಪ್ಪನ್ನು ತೆಗೆದುಬಿಡಬೇಕು. ಈಗ ಇದನ್ನು ನೀಟಾಗಿ ಮರ್ಚಿಟ್ಕೋತಾ ಇದ್ದೀನಿ. ನೆರಿಗೆಯಿಂದ ಈ ಕಡೆ ಇರುತ್ತಲ್ಲ ಆ ತುದಿಯಿಂದ ನಾವು ಸೆರಗು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಬಿಟ್ಟು ಅದರ ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟು ಸೆರಗು ಮಾಡ್ಕೊಂಡಿದ್ದೀರಲ್ಲ ಅದನ್ನು ಬಿಟ್ಟು ಅಲ್ಲಿವರೆಗೂ ನೀವು ಸ್ಯಾರಿನ ಫೋಲ್ಡ್ ಮಾಡ್ಕೊಬೇಕು. ಮಾಮೂಲಿ ನಾವು ಸೀರೆ ಎಲ್ಲ ಹೇಗೆ ಫೋಲ್ಡ್ ಮಾಡ್ತೀವಲ್ಲ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಳಿ.
ಅದೇ ಸಾಯಂಕಾಲ ಹೋಗ್ತಿಲ್ಲ. ಆ ಡಬ್ಬದಲ್ಲಿ ಇಟ್ಟಿದ್ದೀನಿ. ಆ ಮೇಲ್ಗಡೆ ಬೀರು ಮೇಲೆ ಇಟ್ಟಿದ್ದೀನಿ ನೋಡು, ಅದೇ.
ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಒಂದು ಹ್ಯಾಂಗರ್ಗೆ ಹಾಕಿಟ್ಕೊಂಡ್ಬಿಟ್ರೆ ನೀಟಾಗಿ ಕುತ್ಕೊಂಡ್ಬಿಡತ್ತೆ.
ಒಳಗಡೆದು ಇನ್ನೊಂದು ಅಲ್ಲಿ ಪೇಪರ್ ಬೇರೆ ಇತ್ತು ನೋಡು, ನೀರು.
ಇದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಹ್ಯಾಂಗರಲ್ಲಿ ಹಾಕಿಟ್ಕೊಂಡ್ರೆ ನಾವು 5 ನಿಮಿಷದಲ್ಲಿ ಸೀರೆನ ಚಕ್ಕ ಚಕ್ಕ ಅಂತ ಉಟ್ಕೊಂಡ್ಬಿಡ್ಬೋದು. ಎಲ್ಲರೂ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಈ ವಿಡಿಯೋ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗಾದ್ರೂ ಯೂಸ್ ಆಗೋ ಹಾಗಿದ್ರೆ ಪ್ಲೀಸ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಕೆಳಗಡೆ, ಹ್ಞೂ,
ನೋಡಿ, ಈ ರೀತಿ ನೀಟಾಗಿ ಹ್ಯಾಂಗರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನಮಗೆ ಉಟ್ಕೊಳ್ಳೋಕ್ಕೆ ತುಂಬಾ ಸುಲಭ ಆಗುತ್ತೆ.
ಕವರ್ ಅಲ್ಲಿ ಒಂದೇನೆ ಐತೆ. ಫೋನ್.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you.